ಮನಶಾಂತಿ ಎಂಬ ಸಂಪತ್ತು ಪಡೆಯಲು ಧರ್ಮದ ದಾರಿಯಲ್ಲಿ ನಡೆಯಬೇಕೆಂದು ಬಾಳೆಹೊನ್ನೂರು ಶ್ರೀ ರಂಭಾಪುರಿ ಜಗದ್ಗುರು ಡಾಕ್ಟರ್ ವೀರಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರು ಕರೆ ನೀಡಿದ್ದಾರೆ. ತಾಲೂಕಿನ ಕಾರ್ಜುವಳ್ಳಿ ಹಿರೇಮಠದಲ್ಲಿ ಮನೆ ಮನೆಗೆ ರೇಣುಕ ಮನ ಮನಕ್ಕೆ ರೇಣುಕ ಕಾರ್ಯಕ್ರಮದ ವಾರ್ಷಿಕೋತ್ಸವ ಹಾಗೂ ಜಗದ್ಗುರುಗಳ ಇಷ್ಟಲಿಂಗ ಮಹಾಪೂಜೆ ಧರ್ಮ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಜೀವನದ ಉನ್ನತಿಗೆ ನೀತಿ ನಿಯಮಗಳು ಮೂಲವಾಗಿದೆ. ಸೂರ್ಯ ಚಂದ್ರರು ಹಗಲು ರಾತ್ರಿಯಲ್ಲಿ ಬೆಳಕು ನೀಡಬಲ್ಲರು, ಆದರೆ ಸರ್ವಕಾಲಕ್ಕೂ ಎಲ್ಲರಿಗೂ ಬೆಳಕು ನೀಡುವ ಧರ್ಮವೊಂದೇ ಆಶಾಕಿರಣ ಎಂದು ತಿಳಿಸಿದರು. ಶುಕ್ರವಾರ ಕಾರ್ಜುವಳ್ಳಿ ಹಿರೇಮಠದ ಆವರಣದಲ್ಲಿ ಜರುಗಿದ ಈ ಕಾರ್ಯಕ್ರಮಕ್ಕೆ ತಾಲೂಕಿನ ವಿವಿಧ ಭಾಗಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಿದ್ದರು. ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಕಾರ್ಜುವಳ್ಳಿ ಹಿರೇಮಠದ ಪೀಠಾಧ್ಯಕ್ಷರಾದ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಾರನಹಳ್ಳಿ ಮಠದ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಂಕಲಪುರ ಮಠದ ಪೀಠಾಧ್ಯಕ್ಷರಾದ ಧರ್ಮರಾಜೇಂದ್ರ ಸ್ವಾಮೀಜಿಗಳು, ಶಾಸಕರಾದ ಸಕಲೇಶಪುರ ಸಿಮೆಂಟ್ ಮಂಜುನಾಥ್, ಬೇಲೂರು ಶಾಸಕ ಎಚ್ಕೆ ಸುರೇಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೇಳಿ, ಅದೇ ರೀತಿಯಾಗಿ ಎರಡನೇ ಬಾರಿಗೂ ಕೂಡ ಎಲ್ಲಾದ್ರೂ ತಾಲೂಕಿನಲ್ಲಿ ನಡೆದಿದೆ ಅಂತ ಹೇಳಿದ್ರೆ ಅದು ಕೂಡ ಕಾರಜೋಳಿ ಮಠದಲ್ಲೇ ಅನ್ನೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಕೂಡ ತಿಳಿಸ್ತಾ, ಇಲ್ಲಿ ಒಂದು ಮಾತನ್ನ ಮಹಾತ್ಮರು ಹೇಳ್ತಾರೆ. ದುರ್ಲಭಂ ತ್ರಯಮೇವೈತತ್ ದೈವಾನುಗ್ರಹ ಹೇತುಕಂ ಮನುಷ್ಯತ್ವಂ ಮುಮುಕ್ಷತ್ವಂ ಮಹಾಪುರುಷ ಸಂಶ್ರಯ ಅಂತ ಹೇಳಿ ಒಂದು ಮಾತನ್ನು ಹೇಳ್ಕೊಬರ್ತಾರೆ. ಈ ಮನುಷ್ಯನಿಗೆ ದೈವದ ಅನುಗ್ರಹಕ್ಕೆ ಪಾತ್ರರಾಗ್ಬೇಕಂದ್ರೆ ದುರ್ಲಭವಾಗಿರ್ತಕ್ಕಂಥ ವಿಚಾರಗಳು ಬಹಳ ಮೂರಿದಾವೆ ಅಂತ. ಯಾವುದು ಅಂದ್ರೆ ಮನುಷ್ಯತ್ವ, ಮುಮುಕ್ಷತ್ವ, ಆಮೇಲೆ ಮಹಾಪುರುಷ ಸಂಶ್ರಯ. ಇಲ್ಲಿ ಮನುಷ್ಯತ್ವ ಅಂದ್ರೆ ಎಲ್ಲರೂ ಹುಟ್ಟಿದಿಂದ ಮನುಷ್ಯರಾಗಿ ಹುಟ್ಟಿರ್ತಾರೆ, ಬೆಳೀತಾ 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 ರಾಕ್ಷಸರಾಗಿ ಬೆಳೀತಾ ಇರ್ತಕ್ಕಂಥದ್ದನ್ನ ನಾವೀಗ ಪ್ರಸ್ತುತ ದಿನಮಾನಗಳಲ್ಲಿ ನೋಡಿದ್ರೆ ನಾವು ಅದನ್ನ ಈ ಮಾತಲ್ಲಿ ತಪ್ಪಿಲ್ಲ ಅಂತ ಹೇಳಿ ಅನಿಸ್ತದೆ. ಆದ್ರೆ ಮನುಷ್ಯತ್ವದ ಭಾವನೆಯಿಂದ ಹುಟ್ಟಿ ಆ ಭಾವನೆಯಿಂದನೇ ತಮ್ಮ ಜೀವನವನ್ನ ಸಾಗಿಸ್ಕೊಳ್ತಕ್ಕಂಥದ್ದು ಬಹಳ ಕಡಿಮೆ. ಇನ್ನು ಮುಮುಕ್ಷತ್ವ ಅಂತ ಅಂದ್ರೆ ಏನು ಅಂದ್ರೆ ಮುಕ್ತಿಯನ್ನ ಪಡೆಯುವುದಕ್ಕೆ ತೀವ್ರವಾಗಿರ್ತಕ್ಕಂಥ ಇಚ್ಛೆಯನ್ನ ಹೊಂದಿರತಕ್ಕಂಥದ್ದು. ಈ ಕೆಲವೊಬ್ರು ತುಂಬಾ ಜನ ಹೇಳ್ತಾರೆ, ಈಗೇನೋ ತುಂಬಾ ಪಾಪ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಬಹಳ ಕಷ್ಟ ಅನುಭವಿಸ್ತಾರೆ. ಅವಾಗ ಅವ್ನು ಹೇಳ್ತಾನೆ, ಮುಂದಿನ ಜನ್ಮಲ್ಲ ಮುಂದಿನ ಜನ್ಮಕ್ಕೆ ನೋಡ್ಕೊಂಡ್ರೆ ಆಯ್ತು ಬಿಡಿ, ಈಗಿನ ನಾವು ನೋಡೋಣ ಅಂತ ಹೇಳಿ. ಆ ರೀತಿ ಅಲ್ಲ, ಮುಮುಕ್ಷತ್ವ ಅಂದ್ರೆ ಆ ಇದೇ ಜನ್ಮವೇ ಕಡೆಯಾಗಿ ಭಗವಂತನ ಸನ್ನಿಧಿಯಲ್ಲಿ ಚಿರಕಾಲವ ನಾವು ಸೇರ್ಬೇಕು ಅಂತಕ್ಕಂಥ ತೀವ್ರವಾಗಿರ್ತಕ್ಕಂಥ ಇಚ್ಛೆ ಅವ್ರಿಗಿರುತ್ತೆ, ಅವ್ರಿಗೆ ಮುಮುಕ್ಷಿಗಳು ಅಂತ ಹೇಳಿ ಕರೀತಾರೆ. ಇನ್ನು ಮೂರನೇದ್ದು ಮಹಾಪುರುಷ ಸಂಶ್ರಯ ಅಂತ ಹೇಳಿ. ಈ ಎರಡು ಇರುತ್ತಾ ಇಲ್ವೋ ಗೊತ್ತಿಲ್ಲ. ಮೂರನೇದ್ದು ಮಹಾಪುರುಷ ಸಂಶ್ರಯ, ಮಹಾಪುರುಷರ ಆಶ್ರಯದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಅವರ ಜೊತೆ ಜೊತೆಯಲ್ಲಿ ಇರ್ತಕ್ಕಂಥದ್ದು, ಆ ಯೋಗ ಸಿಗ್ತಕ್ಕಂಥದ್ದು ಬಹಳ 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 ಕಡಿಮೆ ಅಂತಕ್ಕಂಥದ್ದು. ಆದ್ರೆ ಶ್ರೀಮದ್ ವೀರಶೈವ ಮಹಾಮತ ಸಂಸ್ಥಾಪನಾ ಆಚಾರ್ಯವರಿಗಾಗಿರ್ತಕ್ಕಂತಹ ಜಗದ್ಗುರು ರೇಣುಕ ಭಗವತ್ಪಾದರ ದಿವ್ಯ ಭವ್ಯ ಪರಂಪರೆಯ ಒಡೆಯರಾಗಿರ್ತಕ್ಕಂಥ ಪ್ರಸ್ತುತ ರಂಭಾಪುರಿ ಜಗದ್ಗುರುಗಳವರ ಆ ಒಂದು ಆಶ್ರಯದಲ್ಲಿ ನಾವಿದ್ದೀವಿ ಅಂದ್ರೆ ನಾವು ಬಹಳ ಪುಣ್ಯ ಮಾಡಿದ್ದೀವಿ ಅಂತ ಹೇಳಿ ನಮಗೆ ನಾವಾದ್ರೂ ಕೂಡ ಅನ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಯನ್ನ ಪಡ್ತಾ ಇದ್ದೀನಿ. ಈಗಾಗಲೇ.